ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯ ನಾಯಕರ ಒಂದು ಆಶೀರ್ವಾದದೊಂದಿಗೆ ರಾಹುಲ್ ಗಾಂಧಿ ಅವರು, ಶ್ರೀಮಾನ್ ಖರ್ಗೆ ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು ಮತ್ತೆ DK Shivakumar ಸಾಹೇಬರ ಒಂದು ಆಶೀರ್ವಾದದೊಂದಿಗೆ ಮತ್ತೆ ಪ್ರತಿಯೊಬ್ಬರು ನಮ್ಮ ಶಾಸಕರು, ನಮ್ಮ ಇನ್ಚಾರ್ಜ್ ಮಿನಿಸ್ಟರ್ಗಳಾಗಿರ್ಬೋದು, ಹಿರಿಯ ನಾಯಕರು ವೀರಪ್ಪ ಮೊಯ್ಲಿ ಸಾಹೇಬರಾಗಿರ್ಬೋದು, ನಮ್ಮ ಶಿವಶಂಕರ ರೆಡ್ಡಿ ಸಾಹೇಬರಾಗಿರ್ಬೋದು, ಎಲ್ಲರದ ಒಂದು ಸಪೋರ್ಟ್ ಒಂದಿಗೆ ಮತ್ತೆ ನಮ್ಮ ತಂದೆಯವರಾದ ಶ್ರೀ ಎಂ ಆರ್ ಸೀತಾರಾಮರ ಆಶೀರ್ವಾದದೊಂದಿಗೆ ಈ ಕಾರ್ಯಕ್ರಮ ಮತ್ತೆ ಈ ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರದ ಅಭ್ಯರ್ಥಿಯಾಗಿ ಬಿಫಾರ್ಮ್ ಕಲೆಕ್ಟ್ ಮಾಡ್ಕೊಂಡಿದ್ದೀವಿ. ಇವತ್ತು 100ಕ್ಕೆ 100 ಕಾಂಗ್ರೆಸ್ ಪಕ್ಷದ ಜಯ ಆಗುತ್ತೆ. ಜೂನ್ 4ರಂದು ಚಿಕ್ಕಬಳ್ಳಾಪುರಲ್ಲಿ ಕಾಂಗ್ರೆಸ್ ಪಕ್ಷ ಮೇಲೆ ಬಂದು ಕಾಂಗ್ರೆಸ್ ಪಕ್ಷದ ಒಂದು ಗೆಲುವಿಗಾಗಿ ನಾವೆಲ್ಲ ಪಣ ತೊಟ್ಟಿ ಕೆಲಸ ಮಾಡುವ ಒಂದು ಖಚಿತವಾದ ಒಂದು ನಂಬಿಕೆ ಎಲ್ಲರಿಗೂ ಇದೆ. ಕಾರ್ಯಕರ್ತರು ಎಲ್ಲರೂ ಜೊತೆಗಾಗಿ ಈ ಒಂದು ಕ್ಷೇತ್ರದಲ್ಲಿ ಒಟ್ಟಾಗಿದ್ದಾರೆ. ಬಿಜೆಪಿನ ಒಂದು ಸುಧಾಕರ್ ಅವರನ್ನ ಸೋಲ್ಸಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲಾ ನಾಯಕರು ಸಿದ್ಧವಾಗಿದ್ದಾರೆ.
ಏನ್ ಸ್ಟ್ರಾಟಜಿ ಮಾಡಿದ್ರೆ ಸರ್ ಸೋಲ್ಸಕ್ಕೆ?
ಸ್ಟ್ರಾಟಜಿ ಅದನ್ನ ಇವಾಗಲೇ ಹೇಳಕ್ ಬರಲ್ಲ. ಸ್ಟ್ರಾಟಜಿಗಳು ದಿನ ದಿನಕ್ಕೆ ಇವಾಗ ಇರೋದೇ 27 ದಿನ, 27 ದಿನ ನಮ್ಗೆ. ಅದಕ್ಕೆ every hour, every half a day is very important ಅಂತ ಹೇಳಿ ಅರ್ಧ ಅರ್ಧ ದಿನಕ್ಕೂ ನಾವು ಕಾರ್ಯಕ್ರಮ ರೆಡಿ ಮಾಡ್ಕೊಂಡ್ ಬಂದಿದ್ದೀವಿ.
ಸರ್, ಈಗ ಸುಧಾಕರ್ ಅವ್ರ ವಿರುದ್ಧ ಒಂದು ಗಂಭೀರ ಆರೋಪ ಇರುವಂತದ್ದು, ಕೊರೋನಾ ಟೈಮಲ್ಲಿ ಅವರು ಭ್ರಷ್ಟಾಚಾರ ನಡೆಸಿದ್ರು. ಆ ವಿಚಾರಗಳನ್ನ ಕ್ಷೇತ್ರದ ಜನರು ತಗೊಂಡು ಹೋಗ್ತೀರಿ ಕ್ಷೇತ್ರ.
ಸರ್, ಅದು ನಾವು ಕಾಂಗ್ರೆಸ್ ಪಕ್ಷ ಇನ್ನ ಶುರು ಮಾಡಿಲ್ಲ ಅದನ್ನ. ಅದ್ರ ಪ್ರತಿ ಒಂದು ತಾಲೂಕಲ್ಲೂ ಬಿಜೆಪಿ ಪಕ್ಷದ ಪ್ರತಿಯೊಬ್ಬರು ಕಾರ್ಯಕರ್ತರು ಇದು ಅವರ ವಿರುದ್ಧ ಎಲ್ಲ ಗಲಾಟೆಗಳು ಮಾಡ್ತಾ ಇದ್ದಾರೆ. ಸೊ ಅದನ್ನ ಎಲ್ಲ ಅವರೇ ಮುಗಿಸ್ಕೊಳ್ಳಿ. ಅದಾದ್ಮೇಲೆ ಕಾಂಗ್ರೆಸ್ ಪಕ್ಷದ ಕಡೆಯಿಂದ ನಾವು ನಮ್ಮ ಅಭಿಯಾನವನ್ನು ಶುರು ಮಾಡ್ತೀವಿ.
ಸರ್, ಏನ್ ವಿಷನ್ ಇಟ್ಕೊಂಡಿದ್ದಾರೆ ಕ್ಷೇತ್ರದಲ್ಲಿ?
ಸರ್, ನಮ್ಮ ಸೀನಿಯರ್ ನಾಯಕರು ಎಲ್ಲ ಒಂದು ನೇತೃತ್ವದಲ್ಲಿ ಇವತ್ತು ಸಾಯಂಕಾಲ ಎರಡು ಮೂರು ಮೀಟಿಂಗ್ ಗಳಾಗುತ್ತೆ. ಆದ್ರೆ ನಮ್ದು ಒಂದು ಪರ್ಸನಲ್ ವಿಷನ್ ಏನಂದ್ರೆ ಚಿಕ್ಕಬಳ್ಳಾಪುರನ 100% ಲಿಟ್ರೇಟ್ ಮಾಡಬೇಕು, ಚಿಕ್ಕಬಳ್ಳಾಪುರನ 100% ಡಯಾಬಿಟೀಸ್ ಫ್ರೀ ಮಾಡಬೇಕು. ಅದು ಚಿಕ್ಕಬಳ್ಳಾಪುರಲ್ಲಿ ಹೆಲ್ತ್ ಕೇರ್ ಮತ್ತೆ ಎಜುಕೇಶನ್ ನ ಪ್ರತಿಯೊಂದು ಹೋಬಳಿ ಲೆವೆಲ್ಗೆ, ಪ್ರತಿಯೊಂದು ಹಳ್ಳಿ ಲೆವೆಲ್ಗೆ ತರಬೇಕು ಅಂತ ಒಂದು ನಮ್ಮ ಒಂದು ಆಸೆ ಇದೆ.